ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಎಂಟು ಮುಂದುವರಿದ ಭಾಗ, ಪುಟ ಸಂಖ್ಯೆ ನಾನೂರ ಎಂಬತ್ತೊಂದು. ಮೋಕ್ಷ ಧರ್ಮದಲ್ಲಿ ಕೃಷ್ಣನು ಹೀಗೆ ಹೇಳುತ್ತಾನೆ: ಪ್ರಜಾಪತಿಂ ಚ ರುದ್ರಂ ಚ ಅಪಿ ಅಹಮೇವ ಸೃಜಾಮಿ ವೈ ತೌ ಹಿ ಮಾಂ ನ ವಿಜಾನೀತೋ ಮಮ ಮಾಯಾ ವಿಮೋಹಿತೌ. ಪ್ರಜಾಪತಿಗಳು, ಶಿವ ಮತ್ತು ಇತರರನ್ನು ನಾನು ಸೃಷ್ಟಿಸಿದೆ. ಆದರೆ ನನ್ನ ಮಾಯಾಶಕ್ತಿಯಿಂದ ಭ್ರಾಂತರಾದ ಅವರಿಗೆ ನಾನು ಅವರನ್ನು ಸೃಷ್ಟಿಸಿದೆ ಎಂದು ತಿಳಿಯದು. ವರಹ ಪುರಾಣದಲ್ಲಿಯೂ ಹೀಗೆ ಹೇಳಿದೆ: ನಾರಾಯಣ ಪರೋ ದೇವಾ ತಸ್ಮಾತ್ ಜಾತ ಚತುರ್ಮುಖ ತಸ್ಮಾದ್ ರುದ್ರೋ ಅಭವದ್ದೇವ ಸಾ ಚ ಸರ್ವಜ್ಞತಾಂ ಗತ. ನಾರಾಯಣನು ದೇವೋತ್ತಮ ಪರಮಪುರುಷ. ಅವನಿಂದ ಬ್ರಹ್ಮನು ಹುಟ್ಟಿದನು, ಅವನಿಂದ ಶಿವನು ಹುಟ್ಟಿದನು. ಶ್ರೀಕೃಷ್ಣನು ಎಲ್ಲ ತಲೆಮಾರುಗಳ ಮೂಲ. ಅವನನ್ನು ಎಲ್ಲದರ ಅತ್ಯಂತ ಸಮರ್ಥ ಕಾರಣನು ಎಂದು ಕರೆಯುತ್ತಾರೆ. ಆತನು ಎಲ್ಲವೂ ನನ್ನಿಂದ ಹುಟ್ಟಿರುವುದರಿಂದ ನಾನು ಎಲ್ಲದರ ಮೂಲ ಕಾರಣನು, ಎಲ್ಲವೂ ನನ್ನ ಅಧೀನದಲ್ಲಿದೆ, ಯಾರೂ ನನ್ನ ಮೇಲಿಲ್ಲ ಎಂದು ಹೇಳಿದ್ದಾನೆ. ಕೃಷ್ಣನನ್ನು ಬಿಟ್ಟರೆ ಪರಮ ನಿಯಂತ್ರಕನು ಯಾರೂ ಇಲ್ಲ. ಈ ರೀತಿಯಲ್ಲಿ ಒಬ್ಬ ಅಧಿಕೃತ ಗುರುವಿನಿಂದ ವೈದಿಕ ಸಾಹಿತ್ಯದ ಉಲ್ಲೇಖಗಳೊಡನೆ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳುವವನು ತನ್ನ ಶಕ್ತಿಯನ್ನೆಲ್ಲ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗಿಸಿ ನಿಜವಾದ ವಿದ್ವಾಂಸನಾಗುತ್ತಾನೆ. ಅವನೊಡನೆ ಹೋಲಿಸಿದಾಗ ಕೃಷ್ಣನನ್ನು ಸರಿಯಾಗಿ ತಿಳಿಯದ ಉಳಿದವರೆಲ್ಲ ಮೂರ್ಖರು. ಮೂರ್ಖನು ಮಾತ್ರ ಕೃಷ್ಣನು ಸಾಮಾನ್ಯ ಮನುಷ್ಯ ಎಂದು ಭಾವಿಸುತ್ತಾನೆ. ಕೃಷ್ಣ ಪ್ರಜ್ಞೆ ಇರುವ ಮನುಷ್ಯನು ಮೂರ್ಖರಿದ್ದ ಮೂರ್ಖರಿಂದ ದಿಗ್ಭ್ರಾಂತನಾಗಬಾರದು. ಭಗವದ್ಗೀತೆಯ ಅಧಿಕೃತವಲ್ಲದ ಎಲ್ಲ ವ್ಯಾಖ್ಯಾನಗಳನ್ನು, ಅರ್ಥ ವಿವರಣೆಯನ್ನು ಅವನು ದೂರ ಇಡಬೇಕು. ನಿಶ್ಚಲವಾದ ಸಂಕಲ್ಪ ಮತ್ತು ದೃಢತೆಯಿಂದ ಆತನು ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಯಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಭಾಗದಲ್ಲಿ ಕೂಡ ಭಗವಂತ ಮೋಕ್ಷ ಧರ್ಮದಲ್ಲಿ ಕೃಷ್ಣ ಯಾವ ರೀತಿ ಏನನ್ನ ಹೇಳಿದ್ದ ಅದನ್ನ ಇಲ್ಲಿ ಪ್ರಭುಪಾದರು ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಪ್ರಜಾಪತಿಗಳು ಅಂದ್ರೆ ಪ್ರಜೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥವ್ರಿಗೆ ಪ್ರಜಾಪತಿ ಅಂತ ಹೇಳ್ತಾರೆ.
ಅದರಲ್ಲೂ ಶಿವ ಮತ್ತು ಇತರರನ್ನು ನಾನು ಸೃಷ್ಟಿಸಿದೆ, ಆದರೆ ಅವರಿಗೆ ನಾನೇ ಸೃಷ್ಟಿ ಮಾಡಿದ್ದು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಕಾರಣ ಭಗವಂತನ ಮಾಯಾಶಕ್ತಿ ಅವರನ್ನ ಆವರಿಸಿದೆ. ಆದ ಕಾರಣ ಅವರಿಗೆ ತನ್ನನ್ನು ಸೃಷ್ಟಿ ಮಾಡಿದವರು ಯಾರು ಅಂತ ಗೊತ್ತಿಲ್ಲ. ನಂತರ ನಾರಾಯಣ ಉಪನಿಷತ್ತಲ್ಲಿ ಕೂಡ ಏನು ಹೇಳುತ್ತಂದ್ರೆ, ಭಗವಂತ ಏನು ಹೇಳ್ತಾ ಇದ್ದಾನೆ, ನಾರಾಯಣನು ದೇವೋತ್ತಮ ಪರಮಪುರುಷ, ಅವನಿಂದ ಬ್ರಹ್ಮನು ಹುಟ್ಟಿದನು, ಅವನಿಂದ ಶಿವನು ಹುಟ್ಟಿದನು. ಸಾಮಾನ್ಯವಾಗಿ ಬ್ರಹ್ಮನಿಂದ ಶಿವ ಹುಟ್ಟುತ್ತಾನೆ, ಅಂದ್ರೆ ಶಿವನ ತಂದೆ ಬ್ರಹ್ಮ, ಬ್ರಹ್ಮನ ತಂದೆ ಗರ್ಭೋದಕಶಾಯಿ ವಿಷ್ಣು. ಈ ರೀತಿ ನಾವು ನೋಡ್ತಾ ಹೋದಾಗ ಏನಾಗುತ್ತೆ ಅಂದ್ರೆ, ಮುಖ್ಯವಾಗಿ ಮೂಲ ಅವತಾರ ಅವತಾರಿ ಯಾರಪ್ಪ ಅಂದ್ರೆ ಕೃಷ್ಣ ಅಂತ ನಾವು ಅರ್ಥ ಮಾಡ್ಕೊಂಡಿದ್ವಿ. ಅದನ್ನ ನಾವು ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ವಿ. ಅದರಲ್ಲಿ ಈ ಭಾಗದ ಭಾವಾರ್ಥದಲ್ಲಿ ಕೃಷ್ಣನು ಎಲ್ಲ ತಲೆಮಾರುಗಳ ಮೂಲ, ಅವನನ್ನು ಎಲ್ಲದರ ಅತ್ಯಂತ ಸಮರ್ಥ ಕಾರಣನು ಎಂದು ಕರೆಯುತ್ತಾರೆ. ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಬ್ರಹ್ಮನ ಪ್ರಾರ್ಥನೆಯಲ್ಲಿ ಈಶ್ವರ ಪರಮ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವ ಕಾರಣ ಕಾರಣಂ. ಆ ಪದ ಇಲ್ಲಿ ಕೂಡ ನಮಗೆ ಉಪಯೋಗ ಆಗತ್ತೆ. ಎಲ್ಲ ಕಾರಣಗಳಿಗೆ ಯಾರಪ್ಪ ಕಾರಣ ಅಂದ್ರೆ ಅದು ಶ್ರೀಕೃಷ್ಣ ಅಂತ ನಾವು ಒಪ್ಕೊಂಡಿದ್ದೀವಿ. ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಬ್ರಹ್ಮನ ಪ್ರಾರ್ಥನೆಯಲ್ಲಿ, ಅದೇ ಬ್ರಹ್ಮನೇ ಹೇಳ್ತಾ ಇರುವಾಗ ಅದರಲ್ಲೂ ಮೂಲ ಸೃಷ್ಟಿಕರ್ತ ಯಾರು ಅಂತ ನಾವು ಕೇಳಿದಾಗ ಭಗವಂತ ಬ್ರಹ್ಮನಿಗೆ ಸಹಾಯ ಮಾಡ್ತಾನೆ, ನಂತರ ಭಗವಂತ ಬ್ರಹ್ಮ ಸೃಷ್ಟಿ ಮಾಡ್ತಾನೆ. ಅದಕ್ಕೆ ಬ್ರಹ್ಮ ಏನು ಹೇಳ್ತಾನೆ ಅದನ್ನ ನಾವು ಒಪ್ಕೊಳ್ಳೇಬೇಕಾಗತ್ತೆ. ನಂತರ ಬ್ರಹ್ಮನಿಂದ ಶಿವ ಕೂಡ ಬರ್ತಾನೆ. ಅಂದ್ರೆ ಮೂಲವಾಗಿ ಮೂವತ್ಮೂರು ಕೋಟಿ ದೇವತೆಗಳಲ್ಲಿ ಪ್ರಮುಖರಾದಂಥ ಬ್ರಹ್ಮ ಮತ್ತು ಶಿವ ಇವರಿಬ್ಬರನ್ನು ಭಗವಂತನೇ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿದ ಮೇಲೆ, ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಕೂಡ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾನೆ, ಭಗವಂತನನ್ನ ಲೋಕನ ವರ್ಣನೆ ಮಾಡ್ತಾನೆ. ಶಿವ ಕೂಡ ಏನ್ ಹೇಳ್ತಾನೆ, ಪಾರ್ವತಿ ಕೇಳಿದಾಗ ಯಾರನ್ನ ನಾವು ಪೂಜೆ ಮಾಡಬೇಕು ಅಂತ ಕೇಳಿದಾಗ ಶಿವ ಕೂಡ ವಿಷ್ಣುವನ್ನು ಆರಾಧನೆ ಮಾಡಬೇಕು ಅಂತ ಹೇಳ್ತಾನೆ. ನಂತರ ಪಾರ್ವತಿಗೆ ಅನುಮಾನ ಬರುತ್ತೆ, ವಿಷ್ಣುಗಿಂತ ದೊಡ್ಡವರು ಯಾರು ಇದ್ದಾರ ಅಂತ ಮತ್ತೆ ಪ್ರಶ್ನೆ ಮಾಡಿದಾಗ ಶಿವ ಹೇಳ್ತಾನೆ, ಯಾರು ವಿಷ್ಣುವನ್ನ ಪೂಜೆ ಮಾಡ್ತಾ ಇರ್ತಾರಲ್ಲ ಅಂಥವ್ರನ್ನ ಪೂಜೆ ಮಾಡೋದು ಅದಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾನೆ. ಅಂದ್ರೆ ಭಗವಂತನಿಗಿಂತ ಭಗವಂತನ ಭಕ್ತರು ಎಷ್ಟು ಶ್ರೇಷ್ಠ ಅನ್ನೋದನ್ನ ಶಿವ ಕೂಡ ನಮಗೆ ಉದಾಹರಣೆ ಮೂಲಕ, ಅದರಲ್ಲೂ ಮುಖ್ಯವಾಗಿ ಪಾರ್ವತಿಗೆ ಹೇಳುವ ವಿಷಯವನ್ನ ನಾವು ಕೇಳಿದ್ವಿ. ಆದ ಕಾರಣ ನಾವು ಇಲ್ಲಿ ಯಾವುದೇ ರೀತಿಯಲ್ಲೂ ದಿಗ್ಭ್ರಾಂತರಾಗಬಾರ್ದು. ಅಂದ್ರೆ ಯಾರ್ಯಾರೋ ಏನೇನೋ ಹೇಳ್ತಾರೆ, ಅವ್ರಿಗೆ ಅನ್ಸಿದ್ದನ್ನ ಹೇಳ್ತಾ ಇದ್ದಾರೆ, ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರನ್ನ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದಾರೆ, ಎಲ್ಲಕ್ಕಿಂತ ದೊಡ್ಡವರು ಇವರು, ಎಲ್ಲಕ್ಕಿಂತ ದೊಡ್ಡವರು ಹಾಗೆ ಹೀಗೆ ಅಂತ ಏನೆಲ್ಲ ಹೇಳಿದ್ರು ಕೂಡ ಕೃಷ್ಣ ಪ್ರಜ್ಞೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ದಿಗ್ಭ್ರಾಂತರಾಗಬಾರ್ದು ಅಂತ ಇಲ್ಲಿ ನಮಗೆ ಭಾವಾರ್ಥದಲ್ಲಿ ಮುಕ್ತಾಯದ ಹಂತದಲ್ಲಿ ಪ್ರಭುಪಾದ ಕೊಟ್ಟಿದ್ದಾರೆ. ಯಾಕಂದ್ರೆ ಮೂರ್ಖರು ಏನೆಲ್ಲ ಹೇಳ್ತಾರೆ ಅಂದ್ರೆ, ಕೃಷ್ಣ ಒಬ್ಬ ಸಾಮಾನ್ಯ ಮನುಷ್ಯ, ಅವನೊಬ್ಬ ರಾಜ ಆಗಿದ್ದ, ಅಂಥದ್ದು ಏನು ವಿಶೇಷ ಇತ್ತು ಅದನ್ನು ನಾವು ನೋಡಿದ್ದೀವಿ, ಮಹಾಭಾರತದಲ್ಲಿ ನೋಡಿದ್ದೀವಿ. ಕೃಷ್ಣನನ್ನ ಪ್ರಥಮ ಪೂಜೆಗೆ ಕೃಷ್ಣ ಅರ್ಹ ಅಂತ ಹೇಳಿದಾಗ ಸಹದೇವನ ಮಾತನ್ನ ಎಲ್ಲರೂ ಒಪ್ಕೊಡ್ತಾರೆ. ಆದ್ರೆ ಅಲ್ಲಿ ಒಬ್ಬ ಮೂರ್ಖ ಇರ್ತಾನೆ, ನಿಮ್ಗೆಲ್ಲ ಗೊತ್ತು, ಶಿಶುಪಾಲ.
ಆ ಶಿಶುಪಾಲ ಏನೆಲ್ಲ ಅವಮಾನ ಮಾಡ್ತಾನೆ ಭಗವಂತನಿಗೆ ಅಂತ ನೀವೆಲ್ಲ ನೋಡಿದ್ದೀರ. ನಂತರ ಅವನ ಶಿರಚ್ಛೇದನ ಯಾವ ರೀತಿ ಆಗತ್ತೆ ಅಂತ ಕೂಡ ನಾವು ನೋಡಿದ್ದೀವಿ. ಅದನ್ನೆಲ್ಲ ನಾವು ಗಮನಿಸಿದಾಗ ಮೂರ್ಖರಿಂದ ನಾವು ಯಾವುದೇ ರೀತಿಯಲ್ಲೂ ಮೂರ್ಖರ ವ್ಯಾಖ್ಯಾನವನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಅವರ ಅನಿಸಿಕೆಗಳಿಗೆ ನಾವು ಆಸರೆಯನ್ನ ಕೊಡದೆ ನಾವು ಇಲ್ಲಿ ಏನು ಭಗವದ್ಗೀತೆಯಲ್ಲಿ ಕೃಷ್ಣ ಏನನ್ನ ಹೇಳ್ತಾ ಇದ್ದಾನೆ ಅದನ್ನ ವ್ಯಾಸದೇವರು ವ್ಯಾಸಮುನಿಗಳು ಯಾವ ರೀತಿ ನಮಗೆ ಕೊಟ್ಟಿದ್ದಾರೆ ಬರವಣಿಗೆ ರೂಪದಲ್ಲಿ ಅದನ್ನ ನೋಡ್ತಾ, ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು ತಮ್ಮ ಅನುವಾದ ಮತ್ತೆ ಭಾವಾರ್ಥದಲ್ಲಿ ಭಗವಂತ ಏನನ್ನ ಹೇಳಿದ್ದಾನೆ ಅದನ್ನ ಮಾತ್ರ, ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆ ಯಥಾರೂಪ ಅಂತ ನಮಗೆ ಕೊಟ್ಟಿದ್ದಾರೆ. ಈ ಕಾರಣದಿಂದ ನಾವು ಬೇರೆಯವರ ವ್ಯಾಖ್ಯಾನಗಳನ್ನ ನಾವು ಅರ್ಥ ವಿವರಣೆಯನ್ನ ನಾವು ದೂರ ಇಡಬೇಕು ಅನ್ನೋದನ್ನು ಹೇಳಿದ್ದಾರೆ. ನಿಶ್ಚಲವಾದ ಸಂಕಲ್ಪ ಮತ್ತು ದೃಢತೆಯಿಂದ ಆತನು ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಯಬೇಕು. ಅಂದ್ರೆ ಕೃಷ್ಣನೇ ದೇವೋತ್ತಮ ಪರಮ ಪುರುಷ, ಆತನ ಸೇವೆ ಮಾಡೋದೇ ನಮ್ಮ ಕರ್ತವ್ಯ, ಅದು ನಮ್ಮ ಸನಾತನ ಧರ್ಮ. ನಾವು ಭಗವಂತನ ಶಾಶ್ವತ ಸೇವಕರು, ಭಗವಂತ ನಮ್ಮ ಶಾಶ್ವತ ಯಜಮಾನ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ ಅವರು ನಿಜವಾಗ್ಲೂ ಬುದ್ಧಿವಂತರು, ವಿದ್ವಾಂಸರು. ಏನು ಇಲ್ಲಿ ಈ ಶ್ಲೋಕದಲ್ಲಿ ಭಗವಂತ ಭೂತಾಭಾವ ಸಮನ್ವಿತ ಅಂತ ಏನು ಹೇಳಿದಾನೆ, ವಿದ್ವಾಂಸರು ಯಾರಪ್ಪ ಅಂದ್ರೆ ಅವರು ನಿಜವಾಗ್ಲೂ ಭಗವಂತನ ಶಕ್ತಿ ಏನು, ಭಗವಂತನ ಕಾರ್ಯಚಟುವಟಿಕೆಗಳೇನು, ಭಗವಂತ ಯಾವ ರೀತಿ ಈ ಲೋಕಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ, ಕಾರಣ ಏನು, ಪ್ರತಿಯೊಂದನ್ನ ಯಾರು ತಿಳ್ಕೊಂಡಿರ್ತಾರೆ ಅವರು ನಿಜವಾದ ವಿದ್ವಾಂಸರು. ಅವ್ರಿಗೆ ಯಾವುದೇ ರೀತಿ ಅನುಮಾನ ಆಗ್ಲಿ, ಯಾವುದೇ ರೀತಿ ಯಾವುದೇ ರೀತಿ ದಿಗ್ಭ್ರಮ ದಿಗ್ಭ್ರಮೆ ಆಗ್ಲಿ ಆಗೋದಿಲ್ಲ. ಯಾತಕ್ಕಂದ್ರೆ ಅವರು ಕೃಷ್ಣನನ್ನ ಭಕ್ತಿ ಸೇವೆಯಿಂದ ಪೂಜೆ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಅದಕ್ಕೆ ಕೃಷ್ಣ ಪ್ರಜ್ಞೆ ಅಂತ ಹೇಳಿದ್ರು. ಕೃಷ್ಣ ಪ್ರಜ್ಞೆ ಅಂದ್ರೆ ಏನು ದೊಡ್ಡ ವಿಷಯ ಏನು ಅಂತಲ್ಲ. ಕೃಷ್ಣ ದೇವೋತ್ತಮ ಪರಮಪುರುಷ, ನಾನು ಕೃಷ್ಣನ ಶಾಶ್ವತ ಸೇವಕ. ಸೇವಕ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರೆ ಯಜಮಾನನಿಗೆ ಸೇವೆ ಮಾಡೋದು. ಅದು ನಮ್ಮ ಶಾಶ್ವತವಾದಂಥ ಸನಾತನ ಧರ್ಮ. ನಾವೆಲ್ಲ ಭಗವಂತನ ದಾಸರು, ಭಗವಂತ ನಮ್ಮೆಲ್ಲರ ಶಾಶ್ವತ ಯಜಮಾನ. ಅದಕ್ಕೆ ಈ ಶ್ಲೋಕದಲ್ಲಿ ಅಹಂ ಸರ್ವಸ್ಯ ಪ್ರಭವ ಅಂದ್ರೆ ನಾನು ಪ್ರತಿಯೊಂದಕ್ಕೂ ನಾನೇ ಒಡೆಯ. ಆಧ್ಯಾತ್ಮಿಕ ಇರ್ಬೋದು, ಐಹಿಕ ಲೋಕ ಇರ್ಬೋದು, ಅದರಲ್ಲೂ ಶಿವ ಇರ್ಬೋದು, ಬ್ರಹ್ಮ ಇರ್ಬೋದು, ಇಂದ್ರ, ವರುಣ, ಚಂದ್ರ, ಯಾರೆಲ್ಲ ಇದ್ದಾರೆ ದೇವತೆಗಳು, ಪ್ರತಿಯೊಬ್ಬರಿಗೂ ನಾನೇ ಕಾರಣ ಅಂತ ಏನು ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅದನ್ನ ಕೆಲವರು ಹೇಳ್ತಾರೆ ಅಹಂ ಅಹಂ ಅಂತ ಏನು ಭಗವಂತ ಹೇಳ್ಕೊಳ್ತಾ ಇದ್ದಾನೆ. ಹಿಂದಿನ ಎರಡು ಮೂರು ಅಧ್ಯಾಯದಲ್ಲಿ ಕೂಡ ನಾವು ನೋಡಿದ್ವಿ, ಓ ಕೃಷ್ಣ ಏನು ಅಹಂ ಅಹಂ ಅಂತ ಹೇಳ್ತಾನೆ, ನಾನೇ ಬೀಜ ಕೊಡೋ ತಂದೆ ಅಂತೆಲ್ಲ ಹೇಳ್ತಾ ಇದ್ದಾನೆ ಅಂತ ಕೆಲವರು ಮೂರ್ಖರು ವಾದ ಮಾಡ್ತಾರೆ. ಅವ್ರ ದೃಷ್ಟಿಯಲ್ಲಿ ಏನಪ್ಪಾ ಅಂದ್ರೆ ಕೃಷ್ಣ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ರಾಜ, ಅಥವಾ ಗೋಕುಲದಲ್ಲಿ ಅಥವಾ ಬೃಂದಾವನದಲ್ಲಿ ಒಬ್ಬ ಗೋಪಬಾಲಕನಾಗಿ ಇದ್ದವನು. ಅವನ ತಂದೆ ನಂದ ಮಹಾರಾಜ, ಸುಮಾರು ಅವ್ರ ಹತ್ರ ಒಂಬತ್ತು ಲಕ್ಷ ಹಸುಗಳಿತ್ತು, ಅದನ್ನ ನೋಡ್ಕೊಳ್ತಾ ಇದ್ರು. ಒಬ್ಬ ದೊಡ್ಡ ಜಮೀನ್ದಾರ್ ಮಗ. ನಂತರ ಅವನು ಅಲ್ಲಿ ಹೋದ, ದ್ವಾರಕಾಗ ಹೋದ, ಅಲ್ಲಿ ರಾಜ ಆದ, ರಾಜ್ಯಭಾರ ಮಾಡ್ತಾ ಇದ್ದ. ಈಗೆಲ್ಲ ಸಾಮಾನ್ಯ ವ್ಯಾಖ್ಯಾನಕಾರರಿಗೆ ಬೇರೆ ಕೆಲಸ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಅರ್ಥ ವಿವರಣೆಯನ್ನ ಕೊಡಕ್ ಹೋಗ್ತಾ ಇರ್ತಾರೆ. ಅದರಲ್ಲೂ ಕೂಡ ಅದನ್ನ ಕೂಡ ಕೇಳೋರು ಸಾಕಷ್ಟು ಮಂದಿ ಇದ್ದಾರೆ. ಯಾಕಂದ್ರೆ ಶ್ರೀಮದ್ ಭಾಗವತದಲ್ಲಿ ನಾವು ನೋಡಿದ್ವಿ, ಪೌಂಡ್ರಕ ಅನ್ನೋ ಒಬ್ಬ ವ್ಯಕ್ತಿ ಕೃಷ್ಣನನ್ನ ಯಾವ ರೀತಿ ತಾನೇ ಕೃಷ್ಣ ಅಂತ ಹೇಳ್ಕೊಳ್ತಾ ಇದ್ದ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನಿಗೆ ಸವಾಲು ಹಾಕಿದ್ದ, ಅದು ದ್ವಾಪರ ಯುಗದಲ್ಲಿ. ಆದ್ರೆ ಈಗ ಕಲಿಯುಗದಲ್ಲಿ ಏನಂದ್ರೆ ಮನೆ ಮನೆಗೂ ಅಥವಾ ಒಂದೊಂದು ರಾಜ್ಯ ಇರ್ಬೋದು, ಒಂದೊಂದು ದೇಶದಲ್ಲಿ ಕೂಡ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ದೇವರುಗಳಾಗ್ಬಿಟ್ಟಿದ್ದಾರೆ. ಅಂದ್ರೆ ದೇವೋತ್ತಮ ಪರಮಪುರುಷನಂತ ಏನೆಲ್ಲ ಚಿಹ್ನೆಗಳಿದೆ, ಅದೇ ರೀತಿ ಕೆಲವರು ಅಭಿನಯದ ಮೂಲಕನೂ ಅಥವಾ ಭಗವಂತ ಯಾವ ರೀತಿ ವೇಷಭೂಷಣ ಧರಿಸ್ತಾನೆ ಆ ರೀತಿ ಕೆಲವರು ನಾನು ಕೂಡ ಭಗವಂತನ ಅವತಾರ ಅಂತೆಲ್ಲ ಹೇಳ್ಕೊಂಡು ನಡೀತಾ ಇದ್ದಾರೆ. ಆದ್ರೆ ಅದೆಲ್ಲ ಸ್ವಲ್ಪ ದಿವಸ ಇರತ್ತೆ, ನಂತರ ಜನಕ್ಕೆ ಅರ್ಥ ಆಗತ್ತೆ. ಆದ್ರೆ ಯಾವಾಗ ಜನ ಅಂದ್ರೆ ವಿದ್ವಾಂಸರಾಗ್ತಾರೆ, ಅಂದ್ರೆ ಏನು ಈ ಶ್ಲೋಕದಲ್ಲಿ ಹೇಳಿರ್ತಕ್ಕಂಥ ಭಗವಂತನ ಅರ್ಥ ಏನ್ ಹೇಳ್ತಾ ಇದ್ದಾನೆ ಅನ್ನೋದನ್ನ ಯಾರು ಗಮನಪೂರ್ವಕವಾಗಿ ಕೇಳಿಸ್ಕೊಂಡು ನಂತರ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೆ ಭಗವಂತನೇ ಬುದ್ಧಿ ಕೂಡ ಕೊಡ್ತಾನೆ. ಸೊ ಅದರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ನಂತರ ಮುಂದಿನ ಮೂರು ಶ್ಲೋಕಗಳು ಬಹಳ ಮುಖ್ಯವಾಗಿರುತ್ತೆ. ಅದನ್ನ ಕೂಡ ನಾವು ನಾಳೆ ನಾಡಿದ್ದು ಮತ್ತೆ ಎರಡು ಮೂರು ದಿವಸ ಕೂಡ ಅದನ್ನ ಚರ್ಚೆ ಮಾಡಬೇಕಾಗತ್ತೆ. ಅದರಲ್ಲಿ ಕೂಡ ಕೆಲವು ಶ್ಲೋಕಕ್ಕೆ ಪ್ರಭುಪಾದರು ಸುಮಾರು ಒಂದು ಪುಟದ ಮೇಲೆ ಇದ್ದಾಗ ನಾವು ಅದನ್ನ ಎರಡು ಕಂತುಗಳಲ್ಲಿ ಅಂದ್ರೆ ಎರಡು ದಿನ ಚರ್ಚೆ ಮಾಡಬೇಕಾಗತ್ತೆ. ಅದರಿಂದ ಇಲ್ಲಿಗೆ ಇವತ್ತಿನ ಈ ಶ್ಲೋಕಕ್ಕೆ ಮುಕ್ತಾಯದ ಹಂತದಲ್ಲಿ ಅದರಲ್ಲೂ ಮುಖ್ಯವಾಗಿ ನಿಶ್ಚಲವಾದ ಸಂಕಲ್ಪ ಮತ್ತು ದೃಢತೆಯಿಂದ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಶ್ಲೋಕಕ್ಕೆ ವಿರಾಮ ಕೊಡ್ತೇನೆ. ಹರೇ ಕೃಷ್ಣ.